ಏನ್ ಹಿಡಾಕ್ ಕುಂತಿಲ್ಲ ಅದು?
ಮೀನಾ ಹೌದಾ ನೋಡಿಲ್ಲ, ಹೌದಾ ಬುರುಗ್ ಹೇಳಾಕ್ದ ದೊಡ್ಡದೈತ್ಲಿ ಇದು ಸ.
ಏನ್ ಹಾಕಿ ಅದ್ರ ಮುಂದೆ?
ಏನ್ ಹಾಕ್ಲಂಗ ಅದು? ಅಯ್ಯೋ ಎಲ್ಲ.
ಏ ಮಂಗ್ಯಾನ್ಕಿ, ಗಾಣ ಹಾಕ್ತಾರಲಿ ಅದಕ್ಕ. ಗಾಣ ಹಾಕ್ ಮೀನ ಹಿಡಿತಾರ. ಕಡ್ಡಿ ಹಾಕಿದ್ರೆ ಬರ್ತಿದ್ದೇನ ಅದಾಗ ನೀರ್ನಾಗ.
ಹೌದಾ?
ಬಾ ಬಾ, ಶಾಣೆ ಇದಿ, ಹೋಗೋಣ ಬಾ.
ನನಗ್ ಗೊತ್ತೇ ಇಲ್ಲ.
ಬಾಲಿ ಬರೀ
ಈ ಸಾಂಬಾರ್ ಮಾಡ್ತೇನೆ ಒಂದಲ್ಲಿ ಒಂದಲಿ ಒಂದಲಿ ಬಾಯಿ.
ಗಾಣ ಮತ್ ಬಾಲಿ. ಹ್ಮ್, ಬಾ ಅಂತ ಬೀರ ಇಲ್ಲಿ. ನಡಿ ಬಾ.
ಏನ್ ಲೇಪ ಚಲೋ
ಏ ನಿಮ್ಮ ಒಂದ್ ರೊಕ್ಕ ತುಡುಕ್ ಮಾಡ್ಕೊಂಡ್ ಬಂದಿಲ್ಲ?
ಇಲ್ಲ ಲೇಪ, ಹಂಗ ಇಟ್ಟಿದ್ಲ ತಗೊಂಬಂದ್ಯಾ ಹಂಗ.
ಹಾ, ತಗೊಂಡ್ ಬರೋದು ಬೇರೆ, ತುಡುಕ್ ಮಾಡೋದು ಬೇರೆ ಏನ್ಲಿ? ಬಾ ಬಾ, ಶಾಣೆ ಇದಿ ಬಾ. ಅಲ್ಲಿ ಏನೇನಾಯ್ತು ಅಲ್ಲಿ ನಿಮ್ಮ ನೋಡಿದ್ರೆ ಕೆಲ್ಸಕ್ ಕರ್ಕೊಂಡ್ ಹೊಂಟಿಲ್ಲ ಅಂತ ಹೇಳಾಕ್ ಕುಂತಾಳ. ನೀ ನೋಡಿದ್ರೆ ಏನ್ ಲೇ ಮಾರಾಯ, ನೀ ಸಾಕಾಗ್ ಹೋಗಿದ್ ಬಿಡಪ್ಪ ನಿಂದರ. ಅವ ಎಲ್ಲೋಗ್ಯಾನವ?
ಯಾರ?
ಸ ವಿಷ್ಣು ಎಲ್ಲೋಗ್ಯಾನ?
ಅಯ್ಯೋ, ಅವಂದು ಈಗ ಊರ್ ಬಿಟ್ಟು ಹೋಗ್ಯಾನ.
ಯಾಕ?
ಲೋನ್ ಕಟ್ಟು ಸಂಬಂಧ ಅವ್ ಬಂದ ಹಗಲೇರ ಟಾರ್ಚರ್ ಮಾಡತ್ತಾನ ಅಂತ ಫೋನ್ ಮಾಡಿ.
ಯಾವ?
ಮ್ಯಾನೇಜರ್ ರೇ ಕಪ್ಪಗಿದ್ದಲ್ಲ, ಏನ ಅವನ ಸರ ಅವ.
ಹಾ, ನಿನ್ ಸಲುವಾಗ ಆಗಿದ್ದು ಅದು ಪಾಪ.
ಯಾಕಲಿ ನನ್ಗೆ ಯಾಕೆ ಕೊಡ್ತಿಲ್ಲಿ? ನಾ ಏನ್ ಮಾಡೀನಿ?
ಮೀನಾಡಕ್ ಕುಂತಿದ್ದಿ?
ಮೀನ ಇಡಾಕ್ತಿದ್ದಿಲ್ಲಪ್ಪ, ಮನ್ಯಾಗ ಸಾರ್ಗಿರ್ ಮಾಡಿ ಶ್ರಾವಣ ಇತ್ತಲ್ಲ.
ಆ ಲೋನ್ ತಗೊಂಡೋಗಿ ಇಲ್ಲೇ ಅದ, ಇಲ್ಲೇ ಅದ ಅಂತೇಳಿ ಕರ್ಕೊಂಬಂದು ಬಿಸಿಲಾಗ ಅಡ್ಡಾಡ್ಸಾಕತ್ತಿ ನನಗ.
ಸರ್ ಇಲ್ರಿ ಸರ, ಮನಿಗೆ ಹೋಗಿದ್ದೆ ರೀ, ಇಲ್ಲೇ ಕೆರೆ ಕಡೆ ಹೋಗ್ಯಾನ ಅಂತ ಹೇಳಿದ್ರಿ ಸರ್, ಅದಕ್ಕೆ ಕರ್ಕೊಂಡ್ ಬಂದೇನಿ ಸರ್. ಇಲ್ಲೇ ಕೆರೆ ಕಡೆ ರೀ.
ಏನ್ ಕೆರೆ ಕಡೆ ಬ- ನೋಡಿಲ್ಲ, ಎಸಿ ಒಳಗ್ ಕುಂತ ಮನುಷ್ಯ ನೋಡಿಲ್ಲ ಹೆಂಗ್ ಕಪ್ಪ ಆಗತ್ತಿ ನಾವು ಬಿಸಿಲಾಗ ಅಡ್ಡಾಡ್ಸಾಕತ್ ಬಿಟ್ಟಪ್ಪ. ಯಾಕ ಅಲ್ಲಿ ಹೋಗ್ಯಾನ ಇಲ್ಲಿ ಹೋಗ್ಯಾನಂತೆ.
ಕೆರೆ ಕಡೆ ಇರ್ಬೇಕಂತ
ಹೆಂಗ್ ಲೋನ್ ಮುಟ್ಟಿಸ್ತಾನವ?
ದುಡ್ದು ಮುಟ್ಟಿಸ್ತೇನೆ ಅಂತ ಹೇಳ್ಯಾರ ಸರ್.
ಆ ಹೆಂಗ್ ದುಡ್ಡು ಮುಟ್ಟಿಸ್ತಾನವ ನೋಡ. ಅಲ್ಲಿ ನಾವು ಬ್ಯಾಂಕ್ ಫೈನಾನ್ಸ್ ಹೆಂಗ್ ನಡೆಸ್ಬೇಕು ನಾವು?
ಇಲ್ಲ ಸರ, ಮುಟ್ಟಿಸ್ತೇನೆ ಅಂತ ಅಂದಾರ ಸರ್. ಅಲ್ಲಿ ಹುಡುಗರು ಅದಾರ, ಹುಡುಗರು ಕೇಳೋಣ ಸರ್. ಬರ್ರಿ, ಅಲ್ಲೇ ಹೋಗ್ಬರ್ರಿ ಸರ್.
ಬಾ ಕೇಳ ಬರ್ರಿ ಬಾರೋ ಇಲ್ಲಿ ಮಕ್ಕಳ ಕೇಳ ಬಾ, ಹುಡುಗರು ಕೇಳ ಅವ್ರಿಗೆ.
ನಿಮ್ಮ ತಮ್ಮ ನಮಸ್ಕಾರ.
ಹಾ
ಇಲ್ಲಿ ಕೆಂಪಗೆ ಟೊಪ್ಪಿಗೆ ಹಾಕೊಂಡು ಚಸ್ಮಾ ಹಾಕೊಂಡು ಇರ್ತಾನಲ್ಲ, ಆ ಮನುಷ್ಯ ನೋಡಿ ಎಲ್ಲಿ ಎಲ್ಲಿ ಎಲ್ಲಾರ?
ಹಾ, ಅಲ್ಲಿ ಮೀನ ಹಿಡಿಯತಾರಣ್ಣ. ಅಲ್ಲಿ ಅಲ್ಲಿ ಪೂಲ್ ಕಡೆ ಮೀನ ಹಿಡಿಯತಾರಣ್ಣ.
ಎಲ್ಲಿ ಎಲ್ಲಿ? ಹೌದ ಸ್ವಲ್ಪ ಬಾ ರೂಪ, ತೋರ್ಸ್ ಬಾ ರೂಪ.
ಹಾ ಬಾಣ.
ಇಲ್ಲಿ ಇಲ್ಲ ಎಲ್ಲದಾರು
ಹಾ, ರೂಮ್ನಾಗ ಬಿಚ್ಚ ಹಾಕಿರ್ತಾರ ನೋಡು ಬಾಣ.
ನೋಡಪ್ಪ.
ಹಾ, ಇಲ್ಲೂ ಇಲ್ಲ ಅಣ್ಣ, ಅಲ್ಲಿ ಮ್ಯಾಗ ಇರ್ತಾರ ಬಾಣ, ಹೋಗು.
ಎಲ್ಲಿ ಮ್ಯಾಗ ಮಾರ, ಎಲ್ಲೆಲ್ಲಿ ಕರ್ಕೊಂಡ್ ಬರತ್ತೀನಿ.
ಎಲ್ಲೆಲ್ಲ ಅಡ್ಡಾಡ್ಸ್ಬೇಕಂತ ಮಾಡಿವ ನನಗ? ಆ ಇಲ್ಲಿ ಇಲ್ಲ ಅಲ್ಲಿ ಇಲ್ಲ, ಹೆಂಗದ?
ಅಲ್ಲಿ ಕೆಲ್ಸಕ್ ಹೋಗಿಲ್ಲ ಇವತ್ ನಾನು, ನಿಂಗೂ ಗೊತ್ತೈತಿ.
ಹೌದು,
ಅಲ್ಲಿ ಮಾಡಿದ್ದ ನೀನ ಕೆಲ್ಸ ಅಂತ ಗದ್ದಲ ಮಾಡಿಸ್ ಬಂದಿ ನೀನ್.
ಏನ್ ಮಾಡಿದ್ಲಿಪ್ಪ ನಾ ಹಂಗ?
ಅಲ್ಲಿ ಅವನ್ ಕಡೆ ರೊಕ್ಕ ಅಡ್ವಾನ್ಸ್ ಕೇಳಿದಿ ಅಂತ ಅಡ್ವಾನ್ಸ್ ಕೊಡಂಗಿಲ್ಲ ಅಂತ ಹೇಳಿದವ.
ಇಲ್ಲ ದೋಸ್ತ, ಮತ್ತ ಮೊನ್ನೆ ಶ್ರಾವಣ ಇತ್ತಲ್ಲ, ಅದು ಮುಗೀತ.
ಬಾ ಕುಂದ್ರ ಬಾ. ಹ್ಮ್
ಏನಾರ ಸ್ವಲ್ಪ ಮೀನಾಗಿನ ಒಯ್ದು ಇದು ಮಾಡಿದ್ರ ನಂದು ವಿಚಾರ ಮಾಡಿದೆ.
ಏ ಹೌದ್ಲಿಪ್ಪ,
ಅಲ್ಲಿ ಮೀನಾ ಹಿಡ್ಯಾಕಂತ ಹೋದಪ್ಪ, ರೊಕ್ಕ ಇಲ್ಲ ಅಂತ ಹೇಳಿ.
ಎಲ್ ಟೊಪ್ಕಿಲ್ಲ ನಂದ?
ಅಯ್ಯೋ ಇಲ್ಲ ದೋಸ್ತ, ಅಲ್ಲೇ ಬಿದ್ದಿರ್ಬೇಕ.
ನೀ ಕರ್ಕೊಂಡ್ ಬಂದ್ರೆ ಒಂದೊಂದು ಒಂದೊಂದು ಆಗ್ತಿತ್ ನೋಡ್ರಿ. ಅಲ್ಲಿ ನಿಮ್ಮ ಅವನ ಕಡೆ ರೊಕ್ಕ ಎಷ್ಟು ಹುಡುಕ್ ಮಾಡಿಲ್ಲ?
ತಗೊಂಡು ಬಂದಿಲ್ಲಪ್ಪ
ಎಷ್ಟ
ನೂರು ರೂಪಾಯಿ
ನಿಮ್ಮ ಎಷ್ಟು ಹೇಳ ಹೇಳ ನಂಗ ಹೇಳ ನಂಗ ಎಷ್ಟು ಹುಡ್ಕೊಂಡ್ ಬಂದಿ, ಎಷ್ಟು ಹೊಡ್ಕೊಂಡ್ ಬಂದಿ ಸೀದಾ ಹೇಳ.
ಇಲ್ಲಿ. ಅದಕ್ಕೆ ಇನ್ನೊಂದು ಹಾಕ
ಎರಡ್ನೂರು ರೂಪಾಯಿ ಹೋಗಲ್ಲ ಮತ್ತ ಅದೇ ಹೇಳಿದೆ. ಏನಾಯ್ತು ಇಲ್ಲಿ ಈಗ ಏನಾರು ಮಾಡ್ತೀಯೇನಿಲ್ಲ ಈಗ?
ಅದು ತಗೋ ಮಾಡ್ತೇನೆ ಮತ್ತೆ ಹೇಳ್ಬೇಡ ಮತ್ತೆ ನೀ ನಮ್ಮ ಅವನ ಮುಂದೆ.
ಹ್ಮ್ ಆತು ಆತ್.
ಹಾ,
ನಡ್ರು, ಎಲ್ಲೆಲ್ಲಿ ಗುಡ್ದಾಗ ಕರ್ಕೊಂಬರ್ತೀನಿ ನಡ್ರು. ಹಾ ಎಲ್ಲದ ನಾವ?
ಅಣ್ಣ ಇಲ್ಲೇ ಇಲ್ಲೇ ಹೋಗಿ ಇಲ್ಲೇ ಹೋಗಿದ್ರಣ್ಣ, ಈಗ ಮತ್ತೆ
ಯಾ ನಮ್ ಬ್ಯಾಂಕ್
ಎಲ್ಲದಾರ್ಲಿ ಎಲ್ಲದಾರ್ಲಿಪ್ಪ ಮೊದ್ಲ
ಅಣ್ಣ ಇಲ್ಲೇ ಹೋಗುಂ ಬಾ ಅಣ್ಣ, ನೋಡು
ಮಾಡ್ಬೇಕಂತ ಮಾಡ್ರಿ.
ಬಿ ಪಿ ಮನುಷ್ಯ.
ಇಲ್ಲೇ ಹೋಗುಂ ಬಾ ಅಣ್ಣ, ಹಿಂಗ್ ದಾಟಿ ಹೋದ್ರ.
ಪಾನಿಪುರಿ ತಿನ್ನಿಸ್ತೇನೆ ಬಾನಿ.
ಎಲ್ಲಿ
ಅಲ್ಲಿ ನೋಡ್ಲಿ, ಅಲ್ಲಿ ನೋಡ್ಲಿ ಲೇ, ಹಾ ಇವ್ ಬರ್ತಾನ ಲೇ, ನೋಡ್ಲಿ ಅಲ್ಲಿ ಲೋನ ಲೋನ.
ಏ
ಇಲ್ಲೇ ಕುಂತಾರ ನೋಡ್ರಿ ಇವ್ರೇ ರೀಪ.
ಇಲ್ಲಿ ಕುಂತ ನಾವ? ಆ ನಡಿ ನಡಿ ನೋಡು ನಡಿ ಪಾ.
ಹಾ ರೀ ಸರ್.
ಇಲ್ಲಿ ಕುಂತೀರ? ಹಾ ಏನು ಯಾವಾಗ ಕಟ್ಟಾರ ನೀವು ದುಡ್ಡ?
ಏ ಯಾರು ನೀವು?
ಎಲ್ಲೆಲ್ಲಿ ಹುಡಿ ಹುಡ್ಕಾಡಿವಿ ನಾವು ನಿಮಗ.
ಯಾರು ಈ ಸರ್ ನೀವು?
ಹಾ ಏನ್ ಗೊತ್ತಿಡ್ಲಿಲ್ಲ ನಮಗ? ಏನು
ಹಾ ಮ್ಯಾನೇಜರ? ಯಾವ ಮ್ಯಾನೇಜರ್ ಲೇವ? ನೀ ಯಾಕೆ ಬಂದಿಲ್ಲ ಮತ್ತೆ?
ಯಾಕೆ ಬಂದಿಲ್ಲ?
ಮ್ಯಾನೇಜರೇ.
ಹಾ,
ಮ್ಯಾನೇಜರ್ ಹ್ಮ್
ಏನ್ ಗೊತ್ತಿಡ್ಲಿಲ್ಲ ನೀವು? ಬ್ಯಾಂಕ್ ಮ್ಯಾನೇಜರ್ ದುಡ್ಡು ಕೊಟ್ಟವ್ ನಾನು. ಹಾ
ನೀವು ಕೊಟ್ಟಿಲ್ಲ ರೊಕ್ಕ, ಇವಾಗ ಬಂದ್ ತಗೊಂಡ್ ಹೋಗ್ಯಾನ್ರಿ ಅವ.
ನೀವು ಕೊಟ್ಟಿಲ್ರಿ, ಅವ್ ಕೊಟ್ಟಾನ್ರಿ?
ಅಲ್ಲ, ಅವ್ನು ಲೋನ್ ಮಾಡ್ಯಾನ ಅಂತ ಹಳೆ ಮನಿಗಳು ತೋರಿಸಿ ನಮಗ ಮೋಸ ಮಾಡಾಕತ್ತೀರಿ.
ಇಲ್ರಿ, ಅವ್ನ್ ಲೋನ್ ಹೆಂಗ ಕೊಟ್ಟಾನ ಗೊತ್ತೇನ್ರಿ? ಎರಡ್ ಸಾವಿರ ಐದೈದು ಸಾವಿರ ಮಾಡಿ ಕೊಟ್ಟಾನ್ರಿ.
ಎಲ್ಲ ನನಗ್ ದುಡ್ಡು ಬೇಕಪ್ಪ, ನನಗ ಏನಾರು ಮಾಡ್ರಿ. ಏ ನೀ ನನ್ ದುಡ್ಡು ಕಲೆಕ್ಟ್ ಮಾಡ್ಕೊಡೋ ತಮ್ಮ. ಹಾ ಇಲ್ಲಿ ಕಡೆ ನೌಕರಿಯಿಂದ ಹೊರಗೆ ಹಾಕ್ಬಿಡೋಣ.
ಹಾ ಹಾ ಸರ್, ಹಾ ಸರ್.
ಈಗ ರೊಕ್ಕ ಇಲ್ರಿ ನಮ್ ಕಡೆ, ಈಗ ಜಸ್ಟ್ ಈಗ ರೊಕ್ಕ ಇಲ್ಲ. ನಾವು ಬ್ಯಾರೆ ಕಡೆ ಕೆಲ್ಸದ ಸಂಬಂಧ ಅಡ್ಡಾಡಕ್ ಕುಂತೀವಿ. ನೀವು ರೊಕ್ಕ ರೊಕ್ಕ ಅಂತ ಬರಕ್ ಹೋಗ್ಬ್ಯಾಡ್ರಿ, ಬರ್ರಿ ಮುಂದಿನ ತಿಂಗಳು ನೋಡೋಣ ಅಂತ. ಏನ್ ಸುಳ್ಳ ಬಂದೆ? ಏ ನಿಂಗ ಏನ್ ಮಾಡಿದಿಲ್ಲ ರೊಕ್ಕ ತಗೊಂಡ್ ಬಂದಿದ್ದ ಏನ್ ಮಾಡಿದಿಲ್ಲ? ಅದು
ಇಲ್ಲಿ ಬಿಡಿ, ಒಂದ್ ಐವತ್ತು ರೂಪಾಯಿ ಕೊಟ್ಟು ಕಳ್ಸನ್ ತಗೋ.
ನಡೀತೈತೇನ್ರಿ ಐವತ್ತು ರೂಪಾಯಿ?
ಏನ್ ಚಿಲ್ಲರ್ ಮ್ಯಾನೇಜರ್ ಮಾಡ್ರಿ ನಮಗ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಕ? ಅದ ಹಳೆ ಡಕೋರ ಮನಿ ತೋರಿಸಿ ಲೋನ್ ತಗೊಂಡ್ರಿ ನೀವು. ಹೆಂಗ ಏ ಕರೆ ಸರಿಯಾಗಿ ಇದು ಮಾಡ್ಬೇಕಿಲ್ಲ ನೀನು.
ಆಧಾರ್ ಕಾರ್ಡ್ ತೊಗೊಂಡಿನಿ ಸರ್ ಅವ್ರದ್ದೇ.
ಎಲ್ಲಾರ ಕಡೆ ಅವನ ಹೆಸರು ಒಂದೈತಿ, ಬ್ಯಾರೆದವ್ರ ಫೋಟೋ ಐತಿ.
ದೋಸ್ತ್ ಹೆಂಗಾರ ಮಾಡಿ ರೊಕ್ಕ ಮುಣಗ್ಸಲಿ.
ಆತ.
ಆತ ಆತ.
ಸರ ಸುಮ್ಮನೆ ರೊಕ್ಕನು ಕೊಡುದಿಲ್ಲ ಅವ್ರು ಅದು.
ಹಂಗ್ ಕೊಡುದಿಲ್ಲ ಅವ್ರ? ಹಾ, ಏನ್ ಬ್ಯಾಂಕಿನ ರೊಕ್ಕ ಏನ್?
ಏ ಏ, ಏ, ಏ,
ಹಾ? ಏನ್
ಕೊಡ್ತಾರ ಸರ್ ಸರ, ನಾ ಇದು ಕೊಡಿಸ್ತೇನೆ ಸರ.
ಹಾ ಏ ಇರ್ಲಿ, ಏ ರೊಕ್ಕ ಕೇಳಾಕ ಕುಂತಿಯಲ್ಲ,
ಏನಾದ್ಲಿ?
ಈಗ
ಎಲ್ಲಿ ರೊಕ್ಕ ಕೊಟ್ಟಿಲ್ಲಿ?
ಎಲ್ಲಿ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿಲ್ಲ?
ಸರ, ನೀವ್ಯಾರ್ರಿ?
ಏನ್ಲಿ ನೀವ್ಯಾರ?
ಹಾ, ಮ್ಯಾನೇಜರ್ ರೀ.
ಎಲ್ಲಿ ಮೇಲೆ ಹೋಗ್ರಿ ಆ ಕಡೆ.
ಬ್ಯಾಂಕ್ ಮ್ಯಾನೇಜರ್
ಯಾರ?
ಏನ್ ಯಾವಾಗ ಕೊಡ್ತಾರ?
ರೊಕ್ಕ ಕೊಡ್ತಾರ್ರಿ ಅವ್ರು, ಕೊಡ್ತಾರ್ರಿ
ನಿಮ್ಗೆ ಕೈ ಮಾಡತ್ತಾರ. ಯಾವ ಎಂತ ಕೊಟ್ರಿ ನೀವು ದುಡ್ಡು?
ಕೊಡ್ತಾರ್ರಿ ಸರ, ರೊಕ್ಕ ಕೊಡ್ತಾರ್ರಿ
ನೋಡ್ರಿ, ರೊಕ್ಕ ಪಕ್ಕ ಏನಾರ ಬಂದ್ರ ಮತ್ತೆ ನಿಮಗೂ ಮತ್ತೆ ಬ್ಯಾರೆನೇ.
ಏನ್ ಇವ್ರು ನಮ್ಗ ಧಮಕಿ ಹಾಕ್ತಾರಲ್ಲ.
ಆ ರೊಕ್ಕ ಅಂತ ರೊಕ್ಕ
ಬಂದಿ ಚಲೋ ಐತಿ, ಇಲ್ಲ ಅಂತ ತಲಿ ತಲಿ ಆರೋಗ್ಯ ಬಿಡ್ತೇನೆ.
ಸರ, ಕೊಡ್ತಾರ್ರಿ ಕೊಡ್ತಾರ್ರಿ ರೊಕ್ಕ
ಏ ಎಲ್ಲಿದ್ ಕೊಡ್ತಿಲ್ಲಿ? ಎಲ್ಲಿದ್ ಕೊಡ್ ಎಲ್ಲಿದ್ ಕೊಡ್ತಿ?
ಕೊಡ್ರಿ ಕೊಡ್ರಿ ಸರ, ಒಂದರ ಕೊಡ್ರಿ, ಒಂದ್ ಕನ್ಸಿಂದರ.
ತಾತ ನಿನ್ನಿಂದ
ಏ ಎಲ್ಲಿದ್ ರೊಕ್ಕ ಕೊಡ್ಬೇಕ? ಎಲ್ಲಿದ್ರದ ಎಲ್ಲಿದ್ರ?
ಎಲ್ಲಿದ್ಲೆ?
ಏ ರೊಕ್ಕ
ಎಲ್ಲಿ?
ಸಾಲ ಕೊಟ್ಟಿರ
ತಗೊಂಡಿ ಇಲ್ಲ ನಾವು?
ಏ ಇಲ್ಲ, ತಗೊಂಡಿಲ್. ಹಾ ಹೇಳ
ಹಾ ನಡಿ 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 ನಡಿ.
ನಡಿ ನಡಿ ನಡಿ.
ನಿಮ್ದೇನ್ರಿ?
ಏ ಏ, ನಾಟಕ ಮಾಡಂಗಿಲ್ಲ ಇಲ್ಲಿ.
ತಗೊಂಬರ್ರಿ.
ಏ ನಡಿ ನಡಿಯಪ್ಪ, ಎಂತವ್ರಿಗೆ ದುಡ್ಡು ಕೊಟ್ಟಿವ್ರಿ? ಏನ್ ನಾನು ಬ್ಯಾಂಕ್ ಎಲ್ಲ ದಿವಾಳಿ ಮಾಡ್ತೀನಿ. ಏ.